Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಜಿಗ್ ಜಾಗ್ ಫಾಲ್ಸ್ ಯಾವ ತರ ಮಾಡಬೇಕು ಅನ್ನೋದನ್ನ ತೋರಿಸ್ಕೊಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ಹಾಗಾಗಿ ಇವತ್ತಿನ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಏನು ಟೈಲರಿಂಗ್ ಕ್ಲಾಸ್ ಏನು ವಿಡಿಯೋ ಅಲ್ಲ, ಸಪ್ರೇಟ್ ಆಗಿ ಇದನ್ನ ನಿಮ್ಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾರಾದ್ರೂ ನಿಮ್ಮ ಮನೆಯಲ್ಲಿ ನಿಮ್ಗೆ ಜಿಗ್ ಜಾಗ್ ಫಾಲ್ಸ್ ಮಷಿನ್ ಇದ್ದು ಜಿಗ್ ಜಾಗ್ ಫಾಲ್ಸ್ ಮಾಡಕ್ ಬರ್ತಾ ಇಲ್ಲ ಅಂದ್ರೆ ಈ ವಿಡಿಯೋ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡ್ರಿ, ಮತ್ತೆ ಮಧ್ಯೆ ಮಧ್ಯೆ ಕಟ್ ಮಾಡ್ದೇನೆ ವಿಡಿಯೋ ನೋಡ್ರಿ. ಅಂದ್ರೆ ನಾನು ನೀವು ನಾ ಹೇಳ್ಕೊಡೋದು ನಿಮ್ಗೆ ಅರ್ಥ ಆಗ್ತಾ ಹೋಗ್ತೈತಿ. ಮತ್ತೆ ಯಾರಾದ್ರೂ ಚಾನಲ್ ಹೊಸದ್ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮತ್ತೆ ಪಕ್ಕದಲ್ಲೇ ಇರುವಂತ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಡ್ರಿ. ಆದಷ್ಟು ಜನರಿಗೆ ವಿಡಿಯೋನ ಶೇರ್ ಮಾಡ್ರಿ. ಮತ್ತೆ ನಾನು ಹೇಳ್ಕೊಡುವಂತ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ. ಮತ್ತೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡ್ರಿ ಅಂತ ತಿಳಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದು ಬಂದು ಇಳಕಲ್ ಸೀರೆ ಟೈಪ್ ಇದೆ. ಇದು ಇದರಲ್ಲಿ ನಾನು ಇವಾಗ ಜಿಗ್ಜಾಗ್ ಫಾಲ್ಸ್ ಯಾವ ತರ ಮಾಡ್ಬೇಕು ಅನ್ನೋದನ್ನ ನಮಗೆ ಹೇಳ್ಕೊಡ್ತಾ ಇದ್ದೀನಿ. ಯಾವುದೇ ಸೀರೆ ಆಗಿ ಇದೇ ತರ ಅಲ್ಲ, ಯಾವುದೇ ಸೀರೆ ಆದ್ರೂ ಇದೇ ಸೇಮ್ ಇರುತ್ತೆ ಮೆಥಡ್, ಚೇಂಜ್ ಏನೂ ಇರಂಗಿಲ್ಲ. ಬಾರ್ಡರ್ ಸೀರೆಯಲ್ಲಿ ಉಲ್ಟಾ ಸೀದಾ ಅಂತ ಇರುತ್ತಲ್ಲ, ಅದ್ ನೋಡ್ಕೋಬೇಕು. ಸೀದಾ ಇರೋದು ಕೆಳಗಡೆ ಇರಬೇಕು, ಉಲ್ಟಾ ಇರೋದು ಮೇಲ್ಗಡೆ ಇರಬೇಕು. ಅಂಚಿ ಸೈಡ್ ಹೆಚ್ಚು ಕಡಿಮೆ ಇರುತ್ತಲ್ಲ, ಅದನ್ನ ಸ್ಟ್ರೇಟ್ ಆಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡು ಇಲ್ಲಿ ಮೊದಲು ಇಲ್ಲಿ ಒಂದ್ ಇಂಚಷ್ಟು ಈ ತರ ಬಿಟ್ಟು ಇದನ್ನ ಈ ತರ ಮಡಿಚ್ಕೋಬೇಕು. ಮಡಿಚ್ಕೊಂಡು ಮಷಿನ್ ಒಳಗಡೆ ಈ ತರ ಹಾಕ್ಬೇಕು. ಒಂದ್ ಸ್ವಲ್ಪ ಒಂದ್ ಇಂಚ್ ಹಿಂದ್ಗಡೆ ಬಿಟ್ಬಿಡ್ಬೇಕು, ಮುಂದ್ಗಡೆ ಹಾಕ್ಬೇಕು. ಆಮೇಲೆ ಈ ಜಿಗ್ಜಾಗ್ ಫಾಲ್ಸ್ ಮಷಿನ್ನೇ ಬೇರೆ ಇರುತ್ತೆ, ಅದರಲ್ಲಿ ಈ ತರ ಹಿಂಗ್ ಬಟ್ಟೆ ಹಾಕ್ಬೇಕು, ಒಳಗಡೆ ಹಾಕ್ಬೇಕು. ಹಾಕಿ ಇಲ್ಲಿಂದ ನಾವು ಸ್ಟಿಚ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಬೇಕು. ಅದಕ್ಕಿಂತ ಮೊದಲು ಸೀರೆಗೆ ಮ್ಯಾಚ್ ಆಗುವಂತ ದಾರ ನಾನು ಹಾಕಿ ಇಟ್ಕೊಂಡಿದ್ದೀನಿ. ಸೀರೆಗೆ ಮ್ಯಾಚ್ ಆಗುವಂತ ದಾರ ಹಾಕ್ಬೇಕು. ಮತ್ತೆ ಇವತ್ ನಾನು ತೋರಿಸ್ತಿರೋ ವಿಡಿಯೋದಲ್ಲಿ ನಾನು ಇದಕ್ಕೆ ಕೈವಲಿಗೆ ಹಾಕೋದನ್ನ ತೋರಿಸ್ತಾ ಇಲ್ಲ. ಜಿಗ್ಜಾಗ್ ಮಷಿನ್ ಅಲ್ಲೇನೆ ನಾನು ಯಾವ ತರ ನಿಮಗೆ ಫಾಲ್ಸ್ ನ ನಾವು ಹಚ್ಬೇಕು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಯಾಕಂದ್ರೆ ಕೈವಲಿಗೆ ಹಾಕ್ಬೇಕಂದ್ರೆ ಮತ್ತೆ ಅದನ್ನು ಒಂದ್ ಬೇರೆ ಟೈಪ್ ಬರುತ್ತೆ, ಕೆಳಗಡೆ ಎಲ್ಲ ಹೊಲ್ಕೊಂಡು ಮತ್ತೆ ಮೇಲ್ಗಡೆ ಎಲ್ಲ ಕೈವಲಿಗೆ ಹಾಕೋದ್ ಬರುತ್ತೆ. ಅದಕ್ಕಿಂತ ಈಸಿ ಅಂದ್ರೆ ಇದು ಇರುತ್ತೆ. ಸ್ಟಾರ್ಟ್ ಮಾಡೋಣ. ಈ ತರ ನಾನು ಮಷಿನ್ ಅಲ್ಲಿ ಇತ್ತು ಫುಟ್ ಮೇಲೆ ಎತ್ತಿ ಒಂದ್ ಅರ್ಧ ಒಂದ್ ಇಂಚ್ ಅಷ್ಟು ಬಟ್ಟೆ ಹಿಂದ್ಗಡೆ ಬಿಟ್ಟಿದ್ದೀನಿ. ಬಿಟ್ಟು ಇಲ್ಲಿ ಹಾಕೊಂಡು ಈ ಮಷಿನ್ ಅಲ್ಲಿ ಈ ತರ ಒಂದ್ ಲಾಕ್ ಇರುತ್ತೆ, ಆ ಲಾಕ್ ನಲ್ಲಿ ಈ ಬಟ್ಟೆನ ಈ ತರ ಹಾಕಿದ್ದೀನಿ. ಹಾಕಿ ಇಲ್ಲಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ಕೈಯಿಂದ ಇಲ್ಲಿ ಸಪೋರ್ಟ್ ಕೊಡ್ತಾ ಇದ್ದೀನಿ. ಸಪೋರ್ಟ್ ಕೊಟ್ಟು ಹಿಂದ್ಗಡೆ ಕೈ ಹಿಡ್ಕೊಂಡಿದ್ದೀನಿ. ಕೈ ಹಿಡ್ಕೊಂಡು ಸ್ವಲ್ಪ ಇದನ್ನ ರಾಟಿ ಮೂವ್ ಮಾಡ್ತೀನಿ. ಅಲ್ಲಿ ಆನ್ ಮಾಡಮ್ಮ. ಇವಾಗ ಒಂದ್ ಸ್ವಲ್ಪ ಹಿಂದ್ಗಡೆ ಕೈ ಹಿಡಿತಾ ಇದ್ದೀನಿ, ಈ ಮುಂದ್ಗಡೆ ಈ ಬಟ್ಟೆಗೆ ಈ ತರ ಸಪೋರ್ಟ್ ಮಾಡ್ತೀನಿ. ಸಪೋರ್ಟ್ ಮಾಡಿ ಸ್ವಲ್ಪ ಮೂವ್ ಮಾಡ್ತೀನಿ. ಮೂವ್ ಮಾಡಿ ಇದನ್ನ ಫಸ್ಟ್ ಅಡ್ಜಸ್ಟ್ ಮಾಡ್ಕೋಬೇಕು ಒಂದ್ ಸ್ವಲ್ಪ, ಯಾಕಂದ್ರೆ ಇಲ್ಲಿ ಫಸ್ಟ್ ಒಂದ್ ಸ್ವಲ್ಪ ಅಡ್ಜಸ್ಟ್ ಆಗಲ್ಲ ಅದು. ಅಡ್ಜಸ್ಟ್ ಮಾಡ್ಕೊಂಡಾದ್ಮೇಲೆ ಮತ್ತೆ ಇದು ಈ ಈ ಬೆರಳು ಯಾವಾಗ್ಲೂ ತೆಗಿಬಾರ್ದು. ಈ ಬೆರಳು ಈ ಬಟ್ಟೆ ಏನಿದೆ ಇದೇ ತರ ಫೋಲ್ಡ್ ಇರ್ಬೇಕು. ಫೋಲ್ಡ್ ಇದ್ರೆ ಅದು ಕರೆಕ್ಟ್ ಆಗಿ ಜಿಗ್ ಜಾಗ್ ನಮಗೆ ಬರುತ್ತೆ. ಈ ತರ ಸ್ವಲ್ಪ ಸ್ವಲ್ಪ ಹಿಂದೆ ಒಂದ್ ಸ್ವಲ್ಪ ಲೈಟ್ ಆಗಿ ಜಗ್ಗಬೇಕು. ಜಗ್ಗೋದಂದ್ರೆ ಪೂರ್ತಿ ಜಗ್ಬಾರ್ದು, ಒಂದ್ ಸ್ವಲ್ಪ ಲೈಟ್ ಆಗಿ ಜಸ್ಟ್ ಅದು ಮುಂದ್ಗಡೆ ಹೋಗುವಷ್ಟು ಜಗ್ಬೇಕು.
ಈ ಬಟ್ಟೆ ಏನಿದೆ ಇಲ್ಲೇನ್ ಲಾಕ್ ಇರುತ್ತಲ್ಲ, ಆ ಲಾಕ್ ಇಂದ ಹೊರಗಡೆ ಬರಬಾರ್ದು. ಲಾಕ್ ಇಂದ ಹೊರಗಡೆ ಬಂದ್ರೆ ಅದು ಜಿಗ್ ಜಾಗ್ ಸರಿಗ್ ಬೀಳಲ್ಲ. ಹಂಗಾಗಿ ಲಾಕ್ ಇಂದ ಹೊರಗೆ ಬರ್ದೇ ಇರೋ ತರ ನಾವು ನೋಡ್ಕೋಬೇಕು ಅದನ್ನ. ಇಲ್ಲಿ ನಾವು ಇಲ್ಲಿ ಏನ್ ಸ್ಟಿಚ್ ಮಾಡ್ತಿರ್ತೇವಲ್ಲ, ಇಲ್ಲಿ ಸ್ಟಿಚ್ ಮಾಡುವಾಗ ಈ ತರ ಇಲ್ಲಿ ನಾವು ಫೋಲ್ಡ್ ಮಾಡ್ತಾ ಫೋಲ್ಡ್ ಮಾಡ್ತಾ ಸ್ಟಿಚ್ ಮಾಡ್ಬೇಕು. ಈ ಕೈ ಯಾವಾಗ್ಲೂ ತೆಗಿಬಾರ್ದು. ಈ ಕೈ ತೆಗೆದ್ರೆ ಅದು ಇಲ್ಲಿ ಏನಿದೆ ರೌಂಡ್ ಆಗಿ ಬರಂಗಿಲ್ಲ, ಮತ್ತೆ ಅದು ಬಿಚ್ಕೊಂಡ್ಬಿಡುತ್ತೆ. ಇಲ್ಲಿ ಎಡ್ಜ್ ಟೈಮಿಗೆ ಬಂದ್ಮೇಲೆ ಒಂದ್ ಸ್ವಲ್ಪ ಹಿಂದ್ಗಡೆ ಇದ್ದೆ ಅಂದಾಗನ ಕುದ್ರಿ ಮೇಲೆ ಹತ್ರಿ ಇಲ್ಲೊಂದ್ ಸ್ವಲ್ಪ ಈ ತರ ರಫ್ ಮಾಡ್ಕೋಬೇಕು. ರಫ್ ಮಾಡೋದ್ರಿಂದ ಏನಾಗ್ತೈತಿ, ಅದು ಬಿಚ್ಕೊಂಡು ಹೋಗಂಗಿಲ್ಲ ಹೊಲಿಗೆ. ಹಂಗಾಗಿ ಇಲ್ಲೊಂದ್ ಸ್ವಲ್ಪ ರಫ್ ಮಾಡ್ಕೊಂಡು ಇವಾಗ ಹಿಂದ್ಗಡೆ ಒಂದ್ ಇಂಚ್ ಏನ್ ಉಳ್ಸಿರ್ತೇವಲ್ಲ ಆ ಬಟ್ಟಿನ ಈ ತರ ಇದು ಈ ಕಡೆ ಹೊಲಿಗೆ ಹಾಕಿದೀವಿ, ಇದು ಈ ಕಡೆ ಇದೆಲ್ಲ ಈ ತರ ಉಲ್ಟಾ ಹಾಕೋಬೇಕು. ಉಲ್ಟಾ ಹಾಕೊಂಡು ಎಲ್ಲಿವರೆಗೂ ನಾವು ಸ್ಟಾಪ್ ಮಾಡಿದೀವಿ ಅಲ್ಲಿಂದ ಮತ್ತೆ ಇದನ್ನ ಈ ಮಷಿನ್ ಒಳಗಡೆ ಇದನ್ನ ಈ ತರ ಲಾಕ್ ಮಾಡಿ ಸ್ಟಿಚ್ ಮಾಡಕ್ ಸ್ಟಾರ್ಟ್ ಮಾಡ್ಬೇಕು. ಇಲ್ಲಿ ಕೂಡ ಅಷ್ಟೇ ಒಂದ್ ಸ್ವಲ್ಪ ರಫ್ ಮಾಡಿ ಈ ಕಡೆ ಹೊರಗೆ ತೆಗೆದ್ಬಿಡ್ಬೇಕು. ಈ ತರ ಆದ್ರೆ ಇದು ಜಿಗ್ ಜಾಗ್ ಆಗ್ಬಿಡುತ್ತೆ. ಅದೇ ತರ ಸೇಮ್ ಇವಾಗ ಈ ಕಡೆ ಸೈಡ್ ಕೂಡ ಮಾಡ್ಕೋಬೇಕು ನಾವು. ಈ ತರ ಬಂದಿರುತ್ತೆ. ನೆಕ್ಸ್ಟ್ ಸೇಮು ಇದೇ ಮೆಥಡ್ ಈ ಕಡೆ ಕೂಡ ಮಾಡ್ಬೇಕು. ಈ ಕಡೆ ಕೂಡ ಅಷ್ಟೇ ಆ, ಸೀದಾ ಉಲ್ಟಾ ನೋಡ್ಕೋಬೇಕು. ಸೀದಾ ಇರೋದನ್ನ ಕೆಳಗಡೆ ಹಾಕ್ಬೇಕು, ಉಲ್ಟಾ ಇರೋದ್ ಮೇಲ್ಗಡೆ ಹಾಕ್ಬೇಕು. ಫಸ್ಟ್ ಒಂದ್ ಸೈಡ್ ಒಂದ್ ಸ್ವಲ್ಪ ಒಂದ್ ಒಂದೂವರೆ ಇಂಚ್ ಅಷ್ಟು ಬಿಡ್ಬೇಕು ಬಟ್ಟಿನ. ಬಿಟ್ಟು ಆ ಈ ಫೂಟ್ನ ಈ ತರ ಮೇಲೆ ಎತ್ತಬೇಕು. ಅದರಲ್ಲಿ ಆ ಬಟ್ಟಿ ಹಾಕಿ ಇಲ್ಲಿ ಲಾಕ್ ಇರುತ್ತಲ್ಲ, ಆ ಲಾಕ್ ನಲ್ಲಿ ಈ ತರ ಒಳಗಡೆ ಸಿಗಿಸ್ಬೇಕು ಆ ಬಟ್ಟಿನ. ಸಿಗಿಸಿ ಹಿಂದ್ಗಡೆಯಿಂದ ಜಗ್ತಾ ಜಗ್ತಾ, ಜಗ್ಬೇಕಂದ್ರೆ ಜಾಸ್ತಿ ಜಗ್ಬಾರ್ದು, ಸುಮ್ನೆ ಸಪೋರ್ಟಿಗೋಸ್ಕರ ಅಷ್ಟೇ ಜಗ್ಬೇಕು. ನೋಡ್ಕೊಂಡು ಈ ಬಟ್ಟಿನ ಈ ತರ ಇಲ್ಲಿ ಲಾಕ್ ಮಾಡ್ತಾ ಮಾಡ್ತಾ ಇದನ್ನ ಸ್ಟಿಚ್ ಮಾಡ್ತಾ ಹೋಗ್ಬೇಕು.
ಇಲ್ಲಿ ಲಾಸ್ಟಿಗೆ ಬಂದಾಗ ಏನ್ ಮಾಡ್ಬೇಕು, ದಾರ ಕಟ್ಟಾಗಿದೆ, ದಾರ ಜೋಡಿಸ್ಕೊಂತೇನೆ ನಾನು ಫಸ್ಟ್. ಇಲ್ಲಿ ಲಾಸ್ಟಿಗೆ ಬಂದಾಗ ತೀರಾ ಇಲ್ಲಿ ಎಜ್ಜಿಗೆ ಬಂದ್ಮೇಲೆ ನಾವು ಒಂದ್ ಸ್ವಲ್ಪ ರಫ್ ಮಾಡಬಾರ್ದು, ಸ್ವಲ್ಪ ಹಿಂದ್ಗಡೆ ಇದ್ದಾಗನೇ ರಫ್ ಮಾಡ್ಬೇಕು. ಯಾಕಂದ್ರೆ ಇಲ್ಲಿ ಎಜ್ಜಿಗೆ ಬಂದಾಗ ನಾವು ರಫ್ ಮಾಡಕ್ ಹೋದ್ರೆ ಸೂಜಿ ಅದೇನು ಹೋಲ್ ಇರುತ್ತಲ್ಲ ಅದರಲ್ಲಿ ಬಟ್ಟೆ ಸಿಕ್ಕೊಂಡ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಹಿಂದ್ಗಡೆ ಇದ್ದಾಗನೇ ಇದನ್ನ ಒಂದ್ ಸ್ವಲ್ಪ ರಫ್ ಮಾಡ್ಕೊಂಡ್ಬಿಡ್ಬೇಕು. ರಫ್ ಮಾಡ್ಕೊಂಡು ಈ ತರ ಮತ್ತೆ ಈ ಕಡೆ ಸೈಡ್ ಬಿಟ್ಟಿರ್ತೇವಲ್ಲ, ಈ ಕಡೆ ಸೈಡ್ ಇಂದ ಒಂದ್ ಸ್ವಲ್ಪ ಸೇಮ್ ಆ ಕಡೆ ಸೈಡ್ ಮಾಡಿದ್ವಲ್ಲ ಅದೇ ತರನೇ ಇದನ್ನ ಕೂಡ ಹೊಲ್ಕೋಬೇಕು. ಈ ತರ ಇರುತ್ತೆ ನಾವು ಜಿಗ್ ಜಾಗ್ ಮಾಡಿದ್ರೆ. ಆಮೇಲೆ ಫಿನಿಶಿಂಗ್ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ ಇದು. ನೆಕ್ಸ್ಟ್ ಇವಾಗ ಫಾಲ್ಸ್ ಯಾವ ತರ ಮಾಡ್ಬೇಕು ಅನ್ನೋದನ್ನ ನೋಡ್ಕೊಳ್ಳೋಣ. ಫಾಲ್ಸ್ ನೋಡ್ಬೇಕು. ಇದು ಜಿಗ್ ಜಾಗ್ ಆದ್ಮೇಲೆ ಇವಾಗ ನಾವು ಫಾಲ್ಸ್ ಹಚ್ಬೇಕಲ್ಲ, ಫಾಲ್ಸ್ ಹಚ್ಚಬೇಕಂದ್ರೆ ನಾವು ಸೀರೆ ಉಟ್ಕೊಳ್ಳೋ ಟೈಮ್ ನಲ್ಲಿ ಒಳಗಡೆ ಫೋಲ್ಡ್ ಮಾಡ್ತೇವಲ್ಲ, ಒಳಗಡೆ ಒಂದ್ ಸುತ್ತ ಫೋಲ್ಡ್ ಮಾಡ್ತೇವಲ್ಲ, ಆ ಕಡೆ ಸೈಡ್ ಇದು ಫಾಲ್ಸ್ ಬರ್ಬೇಕು. ಕೆಳಗಡೆ ಬಾರ್ಡರ್ ಸೈಡ್ ಇಲ್ಲಿ ಕೂಡ ಇಲ್ಲಿ ಒಂದ್ ಒಂದ್ ಸ್ವಲ್ಪ ಇಷ್ಟು ಬಿಡ್ಬೇಕು, ಒಂದ್ ಎಷ್ಟಂದ್ರೆ ಒಂದ್ ಅರ್ಧ ಒಂದ್ ಕಾಲ್ ಮೀಟರ್ ಅಷ್ಟು ಈ ತರ ಬಿಡ್ಬೇಕು. ಬಿಟ್ಟು ಇಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು. ಇಲ್ಲಿಂದ ಸ್ಟಾರ್ಟ್ ಮಾಡ್ಬೇಕಂದ್ರೆ ಇಲ್ಲ ಈ ಫಾಲ್ಸ್ ನಲ್ಲಿ ಈ ಕಡೆ ಸೈಡ್ ಈ ಕಡೆ ಸೈಡ್ ಈ ತರ ಈ ತರ ಇರುತ್ತಲ್ಲ, ಇದನ್ನ ಒಂದ್ ಸ್ವಲ್ಪ ನಾನು ಹೊಲ್ ಹೊಲ್ದಿದ್ದೀನಿ ಈ ತರ ಹಿಂಗ ಒಂದ್ ಸ್ವಲ್ಪ ಹೊಲ್ಕೋಬೇಕು. ಯಾಕಂದ್ರೆ ಇಲ್ಲಿ ನಮ್ಗೆ ಹೊಲ್ದಿರೋದು ಇರಂಗಿಲ್ಲ, ಈ ಕಡೆ ಸೈಡ್ ಈ ಕಡೆ ಸೈಡ್ ಹೊಲ್ದಿರೋದಿರುತ್ತೆ, ಇಲ್ಲಿ ಹೊಲ್ದಿರೋದಿಲ್ಲ. ಹಂಗಾಗಿ ಅದನ್ನ ಒಂದ್ ಸ್ವಲ್ಪ ಹೊಲ್ಕೊಂಡು ಇದರಲ್ಲಿ ಕೂಡ ಉಲ್ಟಾ ಸೀದಾ ನೋಡ್ಕೊಂಡು ಇಲ್ಲಿ ಅಂಚಿ ಸೈಡ್ ನೋಡಿದ್ರೆ ಗೊತ್ತಾಗುತ್ತೆ, ಹೊಲ್ಗೆ ಹಾಕಿರೋದು ಮೇಲ್ಗಡೆ ಇರುತ್ತಲ್ಲ ಅದ್ ನೋಡ್ಕೊಂಡ್ರೆ ಗೊತ್ತಾಗುತ್ತೆ. ಒಂದ್ ಸೈಡ್ ಇಂದ ಈ ತರ ಇಡ್ಬೇಕು. ಇಲ್ಲಿ ಒಂದಿಷ್ಟಿಷ್ಟು ಬಟ್ಟೆ ಬಿಡ್ಬೇಕು, ಬಿಟ್ಟು ಒಂದ್ ಇಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು. ಆಮೇಲೆ ಇದಕ್ ನಾನು ಇವಾಗ ಆ ಇದಕ್ ಮ್ಯಾಚ್ ಆಗೋ ತರ ದಾರನ ಮತ್ತೆ ಚೇಂಜ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕೂಡ ಒಂದ್ ಸ್ವಲ್ಪ ನೀವು ರಫ್ ಮಾಡ್ಕೋಬಹುದು, ಯಾಕಂದ್ರೆ ಮತ್ತೆ ಅದನ್ನ ನಾವು ರಫ್ ಮಾಡಿಲ್ಲ ಅಂದ್ರೆ ಬಿಚ್ಕೊಂಡು ಹೋಗ್ಬಿಡುತ್ತೆ. ಹಾಗಾಗಿ ರಫ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪನೇ ಈ ತರ ಜೋಡಿಸ್ಕೊಂಡು ಈ ಬಾರ್ಡರ್ ಎಡ್ಜಿಗೆ ಈ ತರ ಹೊಲಿಗೆ ಹಾಕ್ತಾ ಬರ್ಬೇಕು. ಫುಲ್ ಇದು ಕಂಪ್ಲೀಟ್ ಆಗೋವರೆಗೂ ಇದೇ ತರ ಹೊಲಿಗೆ ಹಾಕ್ತಾ ಬರ್ಬೇಕು.
ಇದೇ ತರ ಫುಲ್ಲು ಈ ಫಾಲ್ಸ್ ಏನಿದೆ. ಆಮೇಲೆ ಈ ಫಾಲ್ಸ್ ನಾವು ಚಾಯ್ಸ್ ಮಾಡುವಾಗ ಆ ಕೆಲವೊಂದ್ ಟೈಮ್ ಕರೆಕ್ಟ್ ಆಗಿ ಕಲರ್ ಸಿಗಂಗಿಲ್ಲ. ಕರೆಕ್ಟ್ ಆಗಿ ಕಲರ್ ಸಿಗದೆ ಇರೋ ಟೈಮ್ ನಲ್ಲಿ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಪರವಾಗಿಲ್ಲ, ಒಂದ್ ಸ್ವಲ್ಪ ಮ್ಯಾಚ್ ಆಗೋ ತರ ಕಲರ್ ತಗೋಬೇಕು. ಆಮೇಲೆ ಈ ಬಾರ್ಡರ್ ಏನಿದೆ, ಈ ಬಾರ್ಡರ್ ಪೂರ್ತಿ ದೊಡ್ಡದಿದ್ರೆ ಒಂದೇ ಕಲರೇ ನಾವು ಪರವಾಗಿಲ್ಲ ನಡೀತೈತಿ. ಬಾರ್ಡರ್ ಏನಾದ್ರೂ ಇಷ್ಟೇ ಚಿಕ್ಕದಿದ್ರೆ ಇಲ್ಲೊಂದ್ ಕಲರ್ ಆಗ್ತೈತಿ, ಇಲ್ಲೊಂದ್ ಕಲರ್ ಆಗ್ತೈತಿ. ಅವಾಗ ನಾವು ಡಬಲ್ ಡಬಲ್ ಕಲರ್ ಹಾಕೊಂತ ಕುಂದ್ರಕ್ಕಾಗಂಗಿಲ್ಲ. ಹಂಗಾಗಿ ಏನ್ ಮಾಡ್ಬೇಕು, ಇದಕ್ಕೆ ಮ್ಯಾಚ್ ಆಗೋ ತರ ಕಲರ್ ತಗೋಬೇಕು. ಈ ಬಾರ್ಡರ್ ಇವಾಗ ಚಿಕ್ಕದಿದೆಲ್ಲ, ಇದಕ್ ಮ್ಯಾಚ್ ಆಗೋ ತರ ಕಲರ್ ತಗೊಂಡ್ರೆ, ಯಾಕಂದ್ರೆ ನಾವ್ ಇವಾಗ ಇಲ್ಲಿ ಕೈವಲಿಗೆ ಹಾಕ್ತಾ ಇಲ್ಲ, ಆ ಮಷಿನ್ ನಲ್ಲಿನೇ ನಾವ್ ಇದನ್ನ ಹೊಲಿಯೋತಿ ಹೊಲಿತಿರೋದ್ರಿಂದ ಕರೆಕ್ಟ್ ಆಗಿ ದಾರ ಮ್ಯಾಚ್ ಆದ್ರೆ ಮಾತ್ರ ಅದು ಚೆನ್ನಾಗಿ ಕಾಣುತ್ತೆ, ಇಲ್ಲ ಅಂದ್ರೆ ತುಂಬಾ ಅಸಹ್ಯವಾಗಿ ಕಾಣುತ್ತೆ. ಹಾಗಾಗಿ ಈ ಬಟ್ಟೆ ಏನಿದೆ ಬಾರ್ಡರ್ ಬಿಟ್ಟು ಮೇಲ್ಗಡೆ ಬಟ್ಟೆ, ಅದಕ್ಕೆ ಮ್ಯಾಚ್ ಆಗೋ ತರ ಕಲರ್ ತಗೋಬೇಕು. ಇವಾಗ ಇಲ್ಲಿ ಲಾಸ್ಟ್ ವರೆಗೂ ಇಲ್ಲಿವರೆಗೂ ನಾವು ಹೊಲ್ದಾದ್ಮೇಲೆ ಇಲ್ಲಿವರೆಗೂ ಪೂರ್ತಿ ಲಾಸ್ಟ್ ವರೆಗೂ ಇಲ್ಲಿ ಹೊಲಿಗೆ ಹಾಕ್ಬೇಕು. ಹೊಲಿಗೆ ಹಾಕಿ ಇಲ್ಲಿ ಬೇಕಾದ್ರೆ ನೀವು ಒಂದ್ ಸ್ವಲ್ಪ ರಫ್ ಮಾಡ್ತೀನಿ ಅಂದ್ರೆ ರಫ್ ಮಾಡ್ಕೋಬಹುದು, ಇಲ್ಲ ಅಂದ್ರೆ ಹಂಗೇನು ಬಿಡ್ಬೋದು. ಈ ತರ ಸೂಜಿ ಸ್ಟಾಪ್ ಮಾಡಿ ಕುದ್ರಿ ಮೇಲೆ ಏರಿಸ್ಬೇಕು. ಇದಿಷ್ಟು ಬಟ್ಟೆನೂ ಈ ಕಡೆ ಟರ್ನ್ ತಗೋಬೇಕು. ಸೀರೆದು ಸೀರೆ ಏನಿರುತ್ತೆ ಇದಿಷ್ಟು ಹಿಂಗ ತಿರುಗಿಸ್ಕೋಬೇಕು. ಇದು ಎಕ್ಸ್ಟ್ರಾ ಸೀರೆ ಏನಿರುತ್ತೆ ಇದ್ರ ಒಳಗಡೆ ಹಿಂಗ್ ಹಾಕ್ಬಿಡ್ಬೇಕು. ಹಾಕಿದ್ರೆ ನಮಗೆ ಅದು ಮಧ್ಯೆ ಮಧ್ಯೆ ಆ ಹೊಲಿಯೋ ಟೈಮ್ನಲ್ಲಿ ಅಡ್ಡ ಆಗಂಗಿಲ್ಲ. ಹಂಗಾಗಿ ಹಾಕಿ ಇದು ಏನಾದ್ರೂ ಬಟ್ಟೆ ಜರಿತಾ ಇದ್ರೆ ಇದು ಇದ್ರ ಮೇಲೆ ಈ ತರ ಹಾಕೊಂಡ್ಬಿಡ್ಬೇಕು. ಹಾಕೊಂಡು ಇದು ಕರೆಕ್ಟ್ ಆಗಿ ನೀಟಾಗಿ ಇರಬೇಕು, ಬಾರ್ಡರ್ ಕೂಡ ಕರೆಕ್ಟ್ ಆಗಿ ಇರಬೇಕು. ಇಲ್ಲಿ ಸುಕ್ ಸುಕ್ ಏನು ಬರಬಾರ್ದು. ಈ ತರ ಇಟ್ಕೊಂಡು ಇಲ್ಲಿಂದ ಸ್ಟಿಚಿಂಗ್ ಸ್ಟಾರ್ಟ್ ಮಾಡ್ಬೇಕು. ಇದ್ರ ಮೇಲೆ ಹಾಕ್ಬಾರ್ದು, ಒಂದು ಹೊಲಿಗೆ ಈ ಕಡೆ ಬೀಳ್ಬೇಕು, ಒಂದು ಹೊಲಿಗೆ ಇದ್ರ ಮೇಲೆ ಬೀಳ್ಬೇಕು. ಆ ತರ ಒಂದ್ ಹೊಲಿಗೆ ಹೊರಗ ಒಂದ್ ಹೊಲಿಗೆ ಒಳಗ ಈ ತರ ಬೀಳ್ಬೇಕು ಇದು ಹೊಲಿಗೆ. ಮತ್ತೆ ಇಷ್ಟು ಹೊಲಿದ್ವಿ, ಇಲ್ಲಿ ಇಲ್ಲಿ ಸ್ಟಾಪ್ ಮಾಡ್ಬೇಕು. ಇಲ್ಲಿ ಸ್ಟಾಪ್ ಮಾಡಿ ಇದಿಷ್ಟು ಬಟ್ಟೆನ ಇವಾಗ ಹಿಂಗ್ ಟರ್ನ್ ಮಾಡ್ಕೋಬೇಕು.
ಟರ್ನ್ ಮಾಡ್ಕೊಂಡು ಈ ತರ ಎಲ್ಲ ಕಡೆನೂ ನೀಟಾಗಿ ಜೋಡಿಸ್ಕೊಂಡು ಮತ್ತೆ ಈ ಮೂಲಿಯಿಂದ ಹೊಲಿಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಇವಾಗ ಈ ಬಾರ್ಡರ್ ಇಷ್ಟು ನೀಟಾಗಿ ಈ ತರ ಜೋಡಿಸ್ಕೋಬೇಕು. ಬಟ್ಟಿ ಜಗ್ಬಾರ್ದು, ಬಟ್ಟಿ ಜಗ್ಗಿದ್ರೆ ಕ್ರಾಸ್ ಆಗುತ್ತೆ, ಬಟ್ಟಿ ಜಗ್ಬಾರ್ದು. ಅದು ಹೆಂಗಿರುತ್ತೆ ಹಂಗೆ ನಾವು ಹೊಲಿಬೇಕು, ಬಟ್ಟಿ ಜಗ್ಬಾರ್ದು. ಅಂದ್ರೆ ಹೆಂಗಿರುತ್ತೆ ಹಂಗಂದ್ರೆ ಅಡ್ಜಸ್ಟ್ ಮಾಡ್ಕೋಬೇಕು, ಸ್ವಲ್ಪ ಈ ತರ ನೀಟಾಗಿ ಮಾಡ್ಕೋಬೇಕು, ಬಟ್ ಹಿಂಗ್ ಜಗ್ಗಾಡ್ಬಾರ್ದು ಬಟ್ಟಿ. ಇದೇ ತರ ಫುಲ್ ಫಾಲ್ಸು ಹಿಂಗೆ ಜೋಡಿಸ್ತಾ ಜೋಡಿಸ್ತಾ ಇದಕ್ಕೆ ಹೊಲಿಗೆ ಹಾಕ್ಬೇಕು. ಆಮೇಲೆ ಸ್ವಲ್ಪ ಸ್ವಲ್ಪನೇ ಹೊಲ್ದು ಹೊಲ್ದು ನಾವು ನೀಟಾಗಿ ಜೋಡಿಸ್ತಾ ಜೋಡಿಸ್ತಾ ಹೊಲಿಬೇಕು. ಈ ತರ ಜೋಡಿಸ್ಕೊಂಡು ಅಡ್ಜಸ್ಟ್ ಮಾಡ್ಕೋಬೇಕು. ಅಡ್ಜಸ್ಟ್ ಮಾಡ್ಕೊಂಡು ಸ್ವಲ್ಪ ಹೊಲಿಬೇಕು, ಮತ್ತೆ ಸ್ಟಾಪ್ ಮಾಡ್ಬೇಕು. ಸ್ಟಾಪ್ ಮಾಡಿ ಮತ್ತೆ ಈ ತರ ಜೋಡಿಸ್ಕೋಬೇಕು. ಜೋಡಿಸ್ಕೊಂಡು ಮತ್ತೆ ಹೊಲಿಗೆ ಹಾಕ್ಬೇಕು. ನಾನು ಹಿಂದೆ ಕೈ ಹಿಡ್ದಿದ್ದೀನಲ್ಲ, ಅದು ಬಂದು ಜಸ್ಟ್ ಸಪೋರ್ಟ್ ಹಿಡ್ದಿದ್ದೀನಿ, ಬಟ್ಟೆ ಜಗ್ತಿಲ್ಲ ನಾನು. ಬಟ್ಟೆ ಜಗ್ಗಿದ್ರೆ ಕ್ರಾಸ್ ಆಗುತ್ತೆ, ಹಂಗಾಗಿ ಬಟ್ಟೆ ಜಗ್ತಿಲ್ಲ, ಜಸ್ಟ್ ಸಪೋರ್ಟ್ ಹಿಡ್ದಿದ್ದೀನಿ. ಆ ತರ ಸಪೋರ್ಟ್ ಹಿಡಿದ್ರೆ ಬೇಗ ಬೇಗ ಮುಂದಕ್ಕೆ ಹೋಗುತ್ತೆ ಸ್ಟಿಚಿಂಗ್. ಇವಾಗ ಇಲ್ಲಿ ಎಡ್ಜ್ವರೆಗೂ ಬಂದ್ವಿ, ಲಾಸ್ಟ್ ವರೆಗೆ ಬಂದ್ವಲ್ವ. ಅದಾದ್ಮೇಲೆ ಇದನ್ನ ಇಲ್ಲಿ ಜೋಡಿಸ್ಕೊಂಡು ನೀಟಾಗಿ ಇಲ್ಲಿ ಲಾಸ್ಟ್ ವರೆಗೂ ಇಲ್ಲಿ ಹೊಲಿಗೆ ಹಾಕ್ಬೇಕು. ಹೊಲಿಗೆ ಹಾಕಿ ಸೂಜಿ ಸ್ಟಾಪ್ ಮಾಡಿ ಮತ್ತೆ ಇದನ್ನ ಈ ತರ ಟರ್ನ್ ತಗೋಬೇಕು. ಟರ್ನ್ ತಗೊಂಡು ಇದು ಇನ್ನ ಉಳಿದಿದ್ದು ಎಷ್ಟು ಇದಿದೆ ಅಲ್ಲ, ಇಷ್ಟಕ್ಕೆ ಹೊಲಿಗೆ ಹಾಕಿ ಕೈ ಬಿಡ್ಬೇಕು. ಲಾಸ್ಟ್ ಎಡ್ಜಿಗೆ ಬಂದಾಗ ಒಂದ್ ಸ್ವಲ್ಪ ರಫ್ ಮಾಡ್ಬೇಕಲ್ಲಿ, ರಫ್ ಮಾಡಿ ಕೈ ಬಿಡ್ಬೇಕು. ಈ ತರ ಬರುತ್ತೆ. ಈ ಕಡೆ ಸೈಡ್ ಇಂದ ನೋಡಿದಾಗ ಇದು ಈ ತರ ಇರುತ್ತೆ. ನಮ್ಮ ಎಕ್ಸಾಕ್ಟ್ ಮ್ಯಾಚ್ ಕಲರ್ ಹಾಕಿದ್ರೆ ಈ ತರ ಕಾಣೋದಿಲ್ಲ, ಅದು ಹೊಲಿಗೆ ಹೊಲಿಗೆ ಹಾಕಿದೀವಿ ನಾವು ಅನ್ನೋ ತರ ಕಾಣೋದಿಲ್ಲ. ಹಾಗಾಗಿ ಎಕ್ಸಾಕ್ಟ್ ಸೀರೆಗೆ ಮ್ಯಾಚ್ ಆಗುವಂತ ಕಲರ್ ಹಾಕ್ಬೇಕು. ಇಲ್ಲಿ ಏನಾದ್ರೂ ನಮಗೆ ಎರಡು ಕಡೆನೂ ಕೆಲವೊಂದ್ ಟೈಮ್ ಎರಡು ಕಡೆನೂ ನಾವು ಕರೆಕ್ಟ್ ಆಗಿ ಕಲರ್ ಸಿಗಂಗಿಲ್ಲ. ಅವಾಗ ಏನ್ ಮಾಡ್ಬೇಕು, ಇದ್ರದ್ದು ಮ್ಯಾಚಿಂಗ್ ಕಲರ್ ಹಾಕ್ಲೇಬೇಕು ನಾವು. ಇದು ಜಿಗ್ ಜಾಗ್ ಫಾಲ್ಸ್ ಮಾಡುವಂತ ಮೆಥಡ್.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇದೇ ತರ ಹೊಸ ಹೊಸ ವಿಡಿಯೋಸ್ನ ನಾನು ಅಪ್ಲೋಡ್ ಮಾಡ್ತಾ ಇರ್ತೇನೆ. ಹಾಗೆ ಟೈಲರಿಂಗ್ ಕ್ಲಾಸ್ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಲ್ವತ್ತೊಂದು ವಿಡಿಯೋವರೆಗೂ ನಾನು ಅಪ್ಲೋಡ್ ಮಾಡಿದ್ದೀನಿ. ಅದರಲ್ಲಿ ಎಲ್ಲ ಬೇಸಿಕ್ ಟು ಅಡ್ವಾನ್ಸ್ ವರೆಗೂ ಎಲ್ಲ ಕಂಪ್ಲೀಟ್ ಆಗಿ ಹೇಳ್ಕೊಡ್ತಾ ಇದ್ದೀನಿ. ನಿನ್ನೆ ವಿಡಿಯೋದಲ್ಲಿ ಚೂಡಿದಾರ್ ಟಾಪ್ ಕಟಿಂಗ್ ಯಾವ ತರ ಮಾಡಬೇಕು ಅನ್ನೋದನ್ನ, ಚೂಡಿದಾರ್ ಟಾಪ್ ಅಂದ್ರೆ ಕುರ್ತಾ ಕಟಿಂಗ್, ಲೆಗಿನ್ಸ್ ಮೇಲೆ ಜೀನ್ಸ್ ಮೇಲೆ ಆ ತರ ಹಾಕೊಂತಾರಲ್ವಾ, ಆ ತರದ್ದು ಕುರ್ತಾ ಕಟಿಂಗ್ ನ ಯಾವ ತರ ಕಟಿಂಗ್ ಮಾಡ್ಬೇಕು ಅನ್ನೋದನ್ನ ಹಾಕಿದ್ದೀನಿ. ನಿಮಗೇನಾದ್ರೂ ಆ ವಿಡಿಯೋ ನೋಡ್ಬೇಕಂದ್ರೆ ಇವತ್ತಿನ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಆ ಲಿಂಕ್ ನ ಕೊಟ್ಟಿರ್ತೀನಿ. ಒನ್ ಟೈಮ್ ಆ ವಿಡಿಯೋನ ನೀವು ನೋಡ್ಬೋದು. ಅದೇ ತರ ಟೈಲರಿಂಗ್ ಕ್ಲಾಸ್ ವಿಡಿಯೋಸ್ ಕೂಡ ನೀವು ಕಂಪ್ಲೀಟ್ ಆಗಿ ನೋಡ್ಬೋದು. ಬಟ್ ಏನಂದ್ರೆ ನೀವು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ನೀವು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವಂತ ಎಲ್ಲಾ ವಿಡಿಯೋನು ನೀವು ನೋಡ್ಬೋದು. ಯಾಕಂದ್ರೆ ನೋಟಿಫಿಕೇಶನ್ ಬಂದ್ಬಿಡುತ್ತೆ ನಿಮ್ ಫೋನಿಗೆ, ಎಲ್ಲಾ ವಿಡಿಯೋನು ಆನ್ ಆಗ್ಬಿಡುತ್ತೆ. ಒಂದೊಂದಾಗಿ ಒಂದೊಂದಾಗಿ ನೀವು ನೋಡ್ತಾ ಹೋಗ್ಬೋದು. ಟೈಲರಿಂಗ್ ಕ್ಲಾಸ್ ನ ಮನೇಲೇ ಇದ್ಕೊಂಡು ಯಾವುದೇ ರೀತಿ ಟೈಲರಿಂಗ್ ಕ್ಲಾಸಿಗೆ ಹೋಗ್ದೇನೆ ಪರ್ಫೆಕ್ಟ್ ಆಗಿ ನೀವು ಕಲಿಬಹುದು ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡ್ರಿ. ಮತ್ತೆ ಆದಷ್ಟು ಜನರಿಗೆ ವಿಡಿಯೋನ ಶೇರ್ ಮಾಡ್ರಿ, ಮತ್ತೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡ್ರಿ ಅಂತ ತಿಳಿಸುತ್ತಾ ಮತ್ತೆ ನೆಕ್ಸ್ಟ್ ಮೀಟ್ ಆಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you so much.